ನಮಸ್ಕಾರ. ಇತಿಹಾಸದ ಪುಟಗಳಲ್ಲಿ ಮರೆತು ಹೋದ ಒಬ್ಬ ಮಹಾನ್ ಹಿಂದೂ ರಾಜನ ಕತೆ ಇದು. ಇತ್ತೀಚೆಗೆ ಇಸ್ರಾಯೇಲ್ ನೆವಾಟೀಮ್ನಲ್ಲಿ ಒಂದು ಮಹತ್ವದ ಘಟನೆ ನಡೆಯಿತು. ಅಲ್ಲಿ ಮಹಾರಾಜ ದಿಗ್ವಿಜಯ ಸಿನ್ಹಾಜಿ ಜಡೇಜಾ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು. ಈ ಗೌರವಕ್ಕೆ ಕಾರಣರಾದ ಈ ರಾಜ ಯಾರು? ಅವರನ್ನು ಏಕೆ ಭಾರತದ ಶಿಂಡ್ಲರ್ ಎಂದು ಕರೆಯುತ್ತಾರೆ? ಮತ್ತು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅವರು ಸಾವಿರಾರು ಪೋಲಿಷ್ ಮತ್ತು ಯಹೂದಿ ಮಕ್ಕಳ ಜೀವ ಉಳಿಸಿದ್ದು ಹೇಗೆ? ಆ ಮಾನವೀಯತೆಯ ಮಹಾನ್ ಕಥೆಯ ಒಳನೋಟ ಇಲ್ಲಿದೆ. ಈ ಕಥೆ ಶುರುವಾಗುವುದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾದಾಗ. ಜರ್ಮನಿ ಮತ್ತು ಸೋವಿಯತ್ ಒಕ್ಕೂಟದಿಂದ ಪೋಲ್ಯಾಂಡ್ ಆಕ್ರಮಿಸಿಕೊಳ್ಳಲ್ಪಟ್ಟಿತು. ಲಕ್ಷಾಂತರ ಪೋಲಿಷ್ ಜನರು, ವಿಶೇಷವಾಗಿ ಮಕ್ಕಳು, ಅನಾಥರಾದರು ಅಥವಾ ಸೋವಿಯತ್ನ ಕಾರ್ಮಿಕ ಶಿಬಿರಗಳಿಗೆ ಗಡಿಪಾರು ಮಾಡಲ್ಪಟ್ಟರು. ಆ ಕರಾಳ ದಿನಗಳಲ್ಲಿ ಆ ಅನಾಥ ಮಕ್ಕಳು ಹೇಗೋ ಇರಾನ್ ತಲುಪಿದರು. ಆದರೆ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಯಲ್ಲಿರುವ ಭಾರತ ಸೇರಿದಂತೆ ಯಾವುದೇ ದೇಶ ಅವರಿಗೆ ಆಶ್ರಯ ನೀಡಲು ಮುಂದೆ ಬರಲಿಲ್ಲ. ವಿಧಿಯಾಟದಿಂದ ಆ ಸಾವಿರಾರು ಮಕ್ಕಳು ಆಶ್ರಯವಿಲ್ಲದೆ ಕಾಯಿಲೆಯಿಂದ ಬಳಲಿ ಸಾವಿನಂಚಿಗೆ ತಲುಪಿದರು. ಈ ಸುದ್ದಿ ಗುಜರಾತ್ನ ನವಾನಗರದ ಮಹಾರಾಜರಾದ ಜಾಮ್ ಸಾಹೇಬ್ ದಿಗ್ವಿಜಯ ಸಿನ್ಹಾಜಿ ಜಡೇಜಾ ಅವರಿಗೆ ಕಿವಿಗೆ ಬಿತ್ತು. ಮಾನವೀಯತೆಯ ದೃಷ್ಟಿಯಿಂದ ಕರಗಿದ ರಾಜ ಬ್ರಿಟಿಷ್ ಸರ್ಕಾರದ ವಿರೋಧವನ್ನು ಲೆಕ್ಕಿಸದೆ ಈ ಮಕ್ಕಳಿಗೆ ತಮ್ಮ ಸಂಸ್ಥಾನದಲ್ಲಿ ಆಶ್ರಯ ನೀಡಲು ನಿರ್ಧರಿಸಿದರು. ಅವರು ಜಾಮ್ನಗರದ ಬಳಿಯ ಬಾಲಚಾಡಿಯಲ್ಲಿ ಒಂದು ದೊಡ್ಡ ಕ್ಯಾಂಪ್ ಸ್ಥಾಪಿಸಿದರು. ಮಕ್ಕಳು ಬಂದಾಗ ಅವರು ಹೇಳಿದ ಐತಿಹಾಸಿಕ ಮಾತು, "These children are now our children. They will stay here as long as they need." ಈ ಮಕ್ಕಳು ಈಗ ನಮ್ಮ ಮಕ್ಕಳು, ಅವರಿಗೆ ಬೇಕಾದಷ್ಟು ಕಾಲ ಇಲ್ಲಿ ಇರುತ್ತಾರೆ. ರಾಜನು ಆ ಮಕ್ಕಳನ್ನು ಕೇವಲ ಆಶ್ರಯ ನೀಡಲಿಲ್ಲ, ಅವರಿಗೆ ಆಹಾರ, ಬಟ್ಟೆ, ವೈದ್ಯಕೀಯ ಸೌಲಭ್ಯಗಳ ಜೊತೆಗೆ ಪೋಲಿಷ್ ಶಿಕ್ಷಕರನ್ನು ಕರೆಸಿ ಅವರ ಸಂಸ್ಕೃತಿ ಮತ್ತು ಭಾಷೆಯಲ್ಲಿ ಶಿಕ್ಷಣವನ್ನು ನೀಡಿದರು. ಸುಮಾರು ನಾಲ್ಕು ವರ್ಷಗಳ ಕಾಲ ಈ ಕ್ಯಾಂಪ್ ಆ ಅನಾಥ ಮಕ್ಕಳಿಗೆ ಲಿಟಲ್ ಪೋಲ್ಯಾಂಡ್ ಇನ್ ಇಂಡಿಯಾ ಆಗಿತ್ತು. ಮಹಾರಾಜ ಜಡೇಜಾ ಅವರನ್ನು ಭಾರತದ ಶಿಂಡ್ಲರ್ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಜರ್ಮನ್ ಉದ್ಯಮಿ ಆಸ್ಕರ್ ಶಿಂಡ್ಲರ್ ನಾಜಿ ಆಳ್ವಿಕೆಯಲ್ಲಿ ಯಹೂದಿಗಳನ್ನು ರಕ್ಷಿಸಿದಂತೆ ಈ ಭಾರತೀಯ ರಾಜ ಮಾನವೀಯತೆಯನ್ನು ಮೀರಿ ನೂರಾರು ಯಹೂದಿ ಮತ್ತು ಪೋಲಿಷ್ ಕ್ರಿಶ್ಚಿಯನ್ ಮಕ್ಕಳನ್ನು ರಕ್ಷಿಸಿದರು. ಈ ಮಾನವೀಯ ಕಾರ್ಯಕ್ಕಾಗಿ ಪೋಲ್ಯಾಂಡ್ ಇಂದಿಗೂ ಅವರಿಗೆ ಕೃತಜ್ಞವಾಗಿದೆ. ಪೋಲ್ಯಾಂಡ್ನ ರಾಜಧಾನಿ ವಾರ್ಸಾದಲ್ಲಿ ಅವರ ಗೌರವಾರ್ಥವಾಗಿ ಗುಡ್ ಮಹಾರಾಜ್ ಸ್ಕ್ವೇರ್ ಮತ್ತು ಸ್ಮಾರಕವನ್ನು ಸ್ಥಾಪಿಸಲಾಗಿದೆ. ಪೋಲಿಷ್ ಸರ್ಕಾರ ಅವರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇತ್ತೀಚೆಗೆ ಈ ಮಕ್ಕಳಲ್ಲಿ ಯಹೂದಿ ಮಕ್ಕಳು ಇದ್ದ ಕಾರಣ ಇಸ್ರೇಲ್ನ ನೆವಾಟೀಮ್ನಲ್ಲಿ ಅವರ ಪ್ರತಿಮೆ ಅನಾವರಣಗೊಂಡಿರುವುದು ಈ ಸಾರ್ವತ್ರಿಕ ಮಾನವೀಯತೆಯ ಅರಿವಿನ ಸಂಕೇತವಾಗಿದೆ. ಇದು ಭಾರತ ಮತ್ತು ಈ ರಾಷ್ಟ್ರಗಳ ನಡುವಿನ ಶಾಶ್ವತ ಬಾಂಧವ್ಯದ ಕತೆ. ಮಹಾರಾಜ ದಿಗ್ವಿಜಯಸಿನ್ಹಜಿ ಜಡೇಜಾ ಅವರ ಕತೆ ಸಂಪತ್ತು ಮತ್ತು ಅಧಿಕಾರಕ್ಕಿಂತ ಮಾನವೀಯತೆ ದೊಡ್ಡದು ಎಂಬುದಕ್ಕೆ ಜೀವಂತ ಸಾಕ್ಷಿ. ಇಂತಹ ಕಠಿಣ ಸಂದರ್ಭದಲ್ಲಿ ತಮ್ಮ ಹೃದಯವನ್ನು ತೆರೆದು ಸಾವಿರಾರು ಜೀವಗಳನ್ನು ಉಳಿಸಿದ ಈ ಗುಡ್ ಮಹಾರಾಜ ನಮಗೆಲ್ಲ ಒಂದು ಸ್ಫೂರ್ತಿ. ಈ ಕತೆ ನಮ್ಮ ಭಾರತೀಯ ಮೌಲ್ಯಗಳಾದ ವಸುದೈವ ಕುಟುಂಬಕಂ ತತ್ವಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ಮಹಾನ್ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ಧನ್ಯವಾದಗಳು.